ಇಂದು ವಿ ಹೆಚ್ ಪಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ರಾಮನವಮಿ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾಲ್ಕಿಯಲ್ಲಿ ಮೇ ಒಂದರಂದು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವದು ಎಂದು ಹೇಳಿದರು. ಶ್ರೀ ರಾಮನವಮಿ ಉತ್ಸವದ ಮೆರವಣಿಗೆ ಹಳೆ ಭಾಲ್ಕಿಯ ವಿಠ್ಠಲ್ ರುಕ್ಮಿಣಿ ಮಂದಿರದಿಂದ ಪ್ರಾರಂಭವಾಗಿ ಅಂಬೇಡ್ಕರ್ ಚೌಕ್ ಮುಖಾಂತರ ಕಾರ್ಯಕ್ರಮ ಸ್ಥಳ ತಲುಪಲಿದೆ. ಈ ಕಾರ್ಯಕ್ರಮದಲ್ಲಿ ಮಾತೊಂಶ್ರೀ ಸ್ವಾಗತ ಸಮಿತಿಯ ಕಾರ್ಯಕರ್ತರು ಸೇರಲಿದ್ದಾರೆ. ಸುಮಾರು ಹತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ಎಂದು ವಿ ಹೆಚ್ ಪಿ ಪ್ರಮುಖರಾದ ಶಿವಕುಮಾರ್ ಲೋಖಂಡೆ ತಿಳಿಸಿದರು.
ನಂತರ ಅಂಬೇಡ್ಕರ್ ಸರ್ಕಲ್,
ಈ ಪತ್ರಿಕೆಗೋಷ್ಠಿಯಲ್ಲಿ ಸೋಮನತಪ್ಪ ಅಷ್ಟೂರ್, ಜೈಕಿಶನ್ ಬಿಯನಿ, ಸೈಲೇಶ್ ಮಲ್ಪನಿ, ಶ್ರೀನಾಥ್ ಹೆಡ್ಡ, ಶುಭಂಗಿ ಬಲತೆ, ಸುನೀತಾ ಕುಡತೆ, ಸೀತಾ ಬೂರೆ, ವಿ ಹೆಚ್ ಪಿ ತಾಲೂಕಾ ಅಧ್ಯಕ್ಷ ಸಾಗರ್ ಮಲಾನಿ ಹಾಗೂ ಅನ್ಯರು ಉಪಸ್ಥಿತರಿದ್ದರು.
ಗಾಂಧಿ ಸರ್ಕಲ್ ಕಾರ್ಯಕ್ರಮ ಸುಮಾರು ಒಂದು ಹತ್ತು ಸಾವಿರ ಜನ ಸೇರ್ತಕ್ಕಂಥ ಶಂಕರ್ ಗಾಯಕರ್ಜಿ ಭಕ್ತರಾಗಿ ಬರ್ತಾ ಇದ್ದಾರೆ. ಅವರ ವಾಣಿ ನಾನು ಒಂದು ಹದಿನೆಂಟು ವರ್ಷ ಮೊದಲು ಏನದ ಭಾಲ್ಕಿಯಲ್ಲಿ ಹಿಂದೂ ಸಮಾಜ
रामनवमी उत्सव के लिए सबसे ज़्यादा महिलाओं का सहयोग रहेगा बोल के हम आप सभी को अ, एक उम्मीद रखेंगे, क्योंकि अ, गए साल बहुत सारी अ, महिलाएं जुड़ी थी इससे, लेकिन ये बार हमारी कोशिश रहेगी कि गांव गांव जो भी खेड़े खेड़े गांव है उनको जाके विजिट करके हम अ, सभी मातृशक्ति को हमारे साथ ज्वाइन हो जाइए बोल के बोलने का हमारा ये एक नई नया कोशिश रहेगा, अ, क्योंकि मातृशक्ति जुड़े तो।
ನಗರದಲ್ಲೇನದ ಒಂದನೇ ತಾರೀಕು ರಾಮನವಮಿ ಉತ್ಸವ ಬಹಳ ವಿಜೃಂಭಣೆಯಿಂದ ಏನದ ಮಾಡಲಾಗ್ತದೆ. ಭಾಲ್ಕಿ ತಾಲೂಕಿನ ಎಲ್ಲ ಅಣ್ಣ ತಮ್ಮಂದಿರಿಗೆ ಹಾಗೂ ಅಕ್ಕ ತಂಗಿಯರಿಗೆ ಹಾಗೂ ಯುವಕ ಬಾಂಧವರಿಗೆ ವಿಶೇಷವಾಗಿ ರಾಮನವಮಿ ಹಾಗೂ ಹಿಂದೂ ಉತ್ಸವದಲ್ಲಿ ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಾಮನವಮಿ ಯಶಸ್ವಿ ಮಾಡಬೇಕು. ಈ ಉತ್ಸವದಲ್ಲಿ ನಮ್ಮ ಹಿರಿಯ ಪ್ರಚಾರಕರಾಗ್ತಕ್ಕಂಥ ಶಂಕರ್ಜಿ ಗಾಯ್ಕರ್ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ. ಅವರ ವಾಣಿ ಕೇಳಿ ನಮ್ಮ ರಾಮನವಮಿ ಉತ್ಸವ ಯಶಸ್ವಿ ಮಾಡಬೇಕಂತೇಳಿ ವಿನಂತಿ. ಒಂದು ಮೇ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಚೌಡಿಯಿಂದ ವಿಠ್ಠಲ್ ಮಂದಿರದಿಂದ ಏನದ ಮೂರು ಗಂಟೆಗಿಂದ ಭವ್ಯ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಮೆರವಣಿಗೆ ಪ್ರಾರಂಭವಾಗಿ ನಮ್ಮ ಗಡಿ ಗಡಿಯಿಂದ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡಿಂದ ಅಂಬೇಡ್ಕರ್ ಸರ್ಕಲ್, ಗಾಂಧಿ ಸರ್ಕಲ್ದಲ್ಲಿ ಏನದ ಶ್ರೀ ಶಂಕರ್ಜಿ ಗಾಯ್ಕರ್ ಅವರ ಭವ್ಯ ಜಾಹೀರ್ ಸಭೆ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ವಿನಂತಿ.